ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕಾರ್ತಿಕ ಮಾಸ ಮುಗಿದ ನಂತರ ಮಾರ್ಗಶಿರ ಮಾಸ ಬರುತ್ತದೆ. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಶಿವನು ದಕ್ಷಿಣಾಮೂರ್ತಿ ರೂಪದಲ್ಲಿ ದರ್ಶನವನ್ನು ಭಕ್ತರಿಗೆ ನೀಡ್ತಾನೆ ಅನ್ನೋದು ಒಂದು ನಂಬಿಕೆ. ಅಷ್ಟೇ ಅಲ್ಲದೆ ಈ ಒಂದು ಮಾಸದಲ್ಲಿ ಸೂರ್ಯನಾರಾಯಣನು ಧನುರಾಶಿಗೆ ಪ್ರವೇಶ ಮಾಡೋದ್ರಿಂದ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಸೂರ್ಯನಾರಾಯಣನು ಧನುರಾಶಿಗೆ ಪ್ರವೇಶ ಮಾಡೋದ್ರಿಂದ ಈ ಒಂದು ಮಾಸವನ್ನು ಧನುರ್ಮಾಸ ಅಂತ ಸಹ ಕರೀತಾರೆ. ಇನ್ನು ಈ ಧನುರ್ಮಾಸದ ಮಹತ್ವವೇನು, ಧನುರ್ಮಾಸ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಈ ಧನುರ್ಮಾಸದ ಪೂಜಾ ವಿಧಿ ವಿಧಾನಗಳೇನು, ನಿಯಮಗಳೇನು ಅನ್ನೋದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ ಜೊತೆ ವಿಡಿಯೋನ ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ಧನುರ್ಮಾಸದಲ್ಲಿ ನಾವು ಮುಖ್ಯವಾಗಿ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಭಗವಂತನನ್ನು ಆರಾಧನೆ ಮಾಡಬೇಕು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಒಂದು ಧನುರ್ಮಾಸದ ಪೂಜೆಯನ್ನು ನಾವು ಮಾಡಬೇಕಾಗುತ್ತದೆ ಸ್ನೇಹಿತರೆ. ಇನ್ನು ಈ ಒಂದು ಧನುರ್ಮಾಸದಲ್ಲಿ ಯಾವೆಲ್ಲ ನಿಯಮಗಳನ್ನ ನಾವು ಪಾಲಿಸಬೇಕು ಅಂತ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ಧನುರ್ಮಾಸದಲ್ಲಿ ನಾವು ಮುಖ್ಯವಾಗಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಯಾಕಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಂಥ ಪೂಜೆಗೆ ಫಲ ಅನ್ನೋದು ದುಪ್ಪಟ್ಟಾಗಿ ಸಿಗುತ್ತದೆ ಅನ್ನೋದು ಒಂದು ನಂಬಿಕೆ. ಅಂದರೆ ನಕ್ಷತ್ರಗಳು ಕಾಣ್ತಿರಬೇಕು. ಆ ಒಂದು ಸಮಯದಲ್ಲಿ ನಾವು ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ, ಮನೆ ದೇವರ ಪೂಜೆಯನ್ನು ಮಾಡಿ, ಹೊಸ್ತಿಲು ಪೂಜೆಯನ್ನು ಮಾಡಿ, ಆನಂತರ ಬಾಗಿಲಿಗೆ ದೀಪಗಳನ್ನು ಹಚ್ಚಿ, ತುಳಸಿ ಕಟ್ಟೆಗೆ ದೀಪಗಳನ್ನು ಹಚ್ಚಿ ನಾವು ಪೂಜೆಯನ್ನು ಮಾಡಬೇಕಾಗುತ್ತದೆ ಸ್ನೇಹಿತರೆ. ಇನ್ನು ಪ್ರತಿನಿತ್ಯವೂ ನಾವು ತಲೆ ಸ್ನಾನವನ್ನು ಮಾಡಬೇಕಾ ಅನ್ನೋದಾದರೆ ಹೌದು ಸ್ನೇಹಿತರೆ, ಪ್ರತಿನಿತ್ಯವೂ ಧನುರ್ಮಾಸದಲ್ಲಿ ನಾವು ಎಷ್ಟು ದಿನ ಪೂಜೆಯನ್ನು ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀವಲ್ಲ, ಅಷ್ಟೂ ದಿನವೂ ಸಹ ನಾವು ತಲೆ ಸ್ನಾನವನ್ನು ಮಾಡಬೇಕಾಗುತ್ತದೆ. ನೀವು 5 ದಿನ ಪೂಜೆಯನ್ನು ಮಾಡ್ಬೋದು, 3 ದಿನ ಮಾಡ್ಬೋದು, 1 ದಿನವೂ ಮಾಡ್ಬೋದು, 11 ದಿನ ಮಾಡ್ಬೋದು, 21 ದಿನ ಮಾಡ್ಬೋದು, ಇಲ್ಲ ತಿಂಗಳು ಪೂರ್ತಿ ಮಾಡ್ತೀನಿ ಅಂದರೆ ಆ ರೀತಿಯೂ ಮಾಡ್ಬೋದು. ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗುತ್ತದೆ. ಇನ್ನು ತಣ್ಣೀರು ಸ್ನಾನವನ್ನು ನಿಮಗೆ ಆಗುತ್ತೆ ಅನ್ನೋದಾದರೆ ತಣ್ಣೀರು ಸ್ನಾನವನ್ನು ಮಾಡ್ಬೋದು, ಇಲ್ಲ ಅಂತಂದರೆ ನೀವು ಉಗುರು ಬೆಚ್ಚಗಿನ ಬಿಸಿನೀರಿನಿಂದ ಸ್ನಾನವನ್ನು ಮಾಡ್ಬೋದು. ಇನ್ನು ಪ್ರತಿನಿತ್ಯ ಅರಳಿ ಮರಕ್ಕೆ ನಾವು ಪೂಜೆಯನ್ನು ಮಾಡಬೇಕು ಅನ್ನೋದಾದರೆ ಹೌದು ಸ್ನೇಹಿತರೆ, ಪ್ರತಿನಿತ್ಯ ನಾವು ಅರಳಿಕಟ್ಟೆ ಮತ್ತು ನಾಗರಕಟ್ಟೆಯನ್ನು ಸ್ವಚ್ಛಗೊಳಿಸಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಅರಳಿ ಮರವನ್ನು ಕೈಯಿಂದ ಮುಟ್ಟಬಾರ್ದು. ಶನಿವಾರ ಮಾತ್ರ ಅರಳಿ ಮರವನ್ನು ಮುಟ್ಟಿ ನಾವು ಪೂಜೆಯನ್ನು ಮಾಡ್ಬೋದು. ಈ ಮಿಕ್ಕಂಥ ದಿನಗಳಲ್ಲಿ ಹಾಗೆ ನಾವು ದೂರದಿಂದನೇ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲವನ್ನು ಏರಿಸಿ ನಾವು ನಮಸ್ಕಾರ ಮಾಡಿ ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತೆ. ಆದರೆ ಕೈಯಿಂದ ಶನಿವಾರ ಮಾತ್ರ ಅರಳಿ ಮರವನ್ನು ಮುಟ್ಟಬೇಕು, ಬೇರೆ ಯಾವುದೇ ದಿನದಲ್ಲಿ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಇನ್ನು ಪ್ರತಿನಿತ್ಯ ನೈವೇದ್ಯವನ್ನು ಅರ್ಪಿಸಬೇಕಾ ಅನ್ನೋದಾದರೆ ಹೌದು ಸ್ನೇಹಿತರೆ, ಮುಖ್ಯವಾಗಿ ಈ ಒಂದು ಧನುರ್ಮಾಸದಲ್ಲಿ ಮುದ್ಗ ಅನ್ನ ಅಥವಾ ಹುಗ್ಗಿ ಅನ್ನ, ಪೊಂಗಲ್ ಅಂತ ಏನು ಕರಿತೀವಲ್ಲ, ಹೆಸರುಬೇಳೆ, ಅಕ್ಕಿ, ಬೆಲ್ಲ, ತುಪ್ಪ ಎಲ್ಲವನ್ನು ಹಾಕಿ ಮಾಡಿದಂಥ ಅನ್ನವನ್ನು ಭಗವಂತನಿಗೆ ದೇವಾನುದೇವತೆಗಳು ಸಹ ನೈವೇದ್ಯ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಈ ಒಂದು ನೈವೇದ್ಯವನ್ನು ಮಾಡ್ಬೋದು. ನೀವು ಬೆಳಗ್ಗೆ ಬೇಗ ಎದ್ದು ಈ ಒಂದು ನೈವೇದ್ಯವನ್ನು ಮನೆಯಲ್ಲೂ ಮಾಡಿ ಅರಳಿ ಗಿಡಕ್ಕೂ ತಗೊಂಡೋಗಿ ನೈವೇದ್ಯವನ್ನು ಸಮರ್ಪಣೆ ಮಾಡಿದರೆ ನಿಮ್ಮ ಸಕಲ ಇಷ್ಟಾರ್ಥಗಳು ಸಹ ನೆರವೇರುತ್ತದೆ ಸ್ನೇಹಿತರೆ. ಇನ್ನು ಬ್ರಹ್ಮಚರ್ಯವನ್ನು ಪಾಲಿಸಬೇಕಾ ಅನ್ನೋದಾದರೆ ಹೌದು, ನೀವು ಎಷ್ಟು ದಿನ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿರ್ತೀರಲ್ಲ ಅಷ್ಟು ದಿನವೂ ಸಹ ನೀವು ಬ್ರಹ್ಮಚರ್ಯವನ್ನು ಪಾಲಿಸಬೇಕಾಗುತ್ತದೆ. ಇನ್ನು ಎಷ್ಟು ದಿನ ಈ ಪೂಜೆಯನ್ನು ಮಾಡಬೇಕು ಅಂತ ಅಂದರೆ ನಿಮ್ಮ ಡೇಟು ಪೀರಿಯಡ್ಸ್ನೆಲ್ಲ ಮುಗಿಸ್ಕೊಂಡು ಈ ಪೂಜೆನ ಸಂಕಲ್ಪ ಮಾಡಿಕೊಂಡು ಪ್ರಾರಂಭ ಮಾಡ್ಬೋದು ಸ್ನೇಹಿತರೆ. ಈಗ 2 ದಿವಸ 3 ದಿವಸ ಪೂಜೆನ ಮಾಡ್ತೀರಾ, ಆ ಸಂದರ್ಭದಲ್ಲಿ ನಿಮ್ಮ ಪೀರಿಯಡ್ಸ್ ಬಂತಂದರೆ ಮುಂಚೆ ಮಾಡಿದಂಥ ಪೂಜೆಗೆ ಯಾವುದೇ ರೀತಿಯಾದಂಥ ಫಲ ಇರೋದಿಲ್ಲ. ಹಾಗಾಗಿ ನಿಮ್ಮ ಪೀರಿಯಡ್ಸನ್ನೆಲ್ಲ ಮುಗಿಸ್ಕೊಂಡೇ ಈ ಪೂಜೆಯನ್ನು ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಮಧ್ಯದಲ್ಲಿ ನಾವು ಸಂಕಲ್ಪವನ್ನು ಇಷ್ಟು ದಿನ ಮಾಡ್ತೀವಿ ಅಂತೇಳಿ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀವಿ, ಮಧ್ಯದಲ್ಲಿ ನಾವು ಡೇಟ್ ಆದರೆ ಆವಾಗ ನಾವು ದೇವಸ್ಥಾನಕ್ಕೆ ಅರಳಿಕಟ್ಟೆಗೆ ಪೂಜೆಯನ್ನು ಮಾಡೋದಕ್ಕೆ ಬರಲ್ಲ. ಹಾಗಾಗಿ ನಮ್ಮ ಪೂಜೆ ವ್ಯರ್ಥ ಆಗುತ್ತೆ. ನಮ್ಮದೆಲ್ಲ ಪ್ರಾಬ್ಲಮ್ಸನ್ನು ಕ್ಲಿಯರ್ ಮಾಡಿಕೊಂಡು ನಾವು ಈ ಒಂದು ಧನುರ್ಮಾಸದ ಪೂಜೆಯನ್ನು ಆಚರಣೆ ಮಾಡೋದು ತುಂಬಾ ಒಳ್ಳೆಯದು. ಈ ಒಂದು ಇಷ್ಟೇ ದಿನ ಮಾಡಬೇಕು ಈ ಧನುರ್ಮಾಸದ ಪೂಜೆ ಅನ್ನೋದು ಏನೂ ಇಲ್ಲ. ನಿಮ್ಮ ಶಕ್ತಿ ಅನುಸಾರ ಎಷ್ಟು ದಿನ ಬೇಕಾದರೂ ಮಾಡ್ಬೋದು, ತಿಂಗಳ ಪೂರ್ತಿನೂ ಮಾಡ್ಬೋದು. ಇಲ್ಲಾಂದರೆ 3 ದಿವಸ, 5 ದಿವಸ, 9 ದಿವಸ, 11 ದಿವಸ, ಅಟ್ಲೀಸ್ಟ್ ಒಂದು ದಿನ ಧನುರ್ಮಾಸದ ಪೂಜೆಯನ್ನು ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಭಕ್ತಿ, ನಿಷ್ಠೆ, ಶ್ರದ್ಧೆಯಿಂದ ಮಾಡ್ತಾರೋ ಅವರಿಗೆ 1000 ವರ್ಷಗಳ ಮಾಡಿದಂಥ ಪೂಜೆಯ ಫಲ ಸಿಗುತ್ತದೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪೂಜೆಗೆ ನಮಗೆ ಭಕ್ತಿ, ಶ್ರದ್ಧೆ, ನಂಬಿಕೆ ಮುಖ್ಯವಾಗುತ್ತದೆ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಂಥ ಪೂಜೆಗೆ ಅತ್ಯುತ್ತಮವಾದಂಥ ಶೀಘ್ರ ಫಲ ಅನ್ನೋದು ಸಿಗುತ್ತದೆ. ಇನ್ನು ಬೆಳಗಿನ ಜಾವನೇ ಈ ಒಂದು ಪೂಜೆಯನ್ನು ಮಾಡಬೇಕು. ನಾವು ಆಕಾಶದಲ್ಲಿ ನಕ್ಷತ್ರಗಳು ಕಾಣ್ತಾ ಇರಬೇಕು. ಆ ಒಂದು ಸಂದರ್ಭದಲ್ಲೇ ನಾವು ಮನೆಯಲ್ಲಿ ಮತ್ತು ನಾಗರಕಟ್ಟೆಗೆ ಹೋಗಿ ಪೂಜೆಯನ್ನು ಮಾಡಿಕೊಳ್ಬೇಕಾಗುತ್ತದೆ. ಈ ಒಂದು ನಾಗರಕಟ್ಟೆಗೆ ಹೋಗಿ ಅಲ್ಲಿ ನಾಗರಕಟ್ಟೆ ಮತ್ತು ಅರಳಿ ಮರವನ್ನು ಸ್ವಚ್ಛ ಮಾಡಿಕೊಂಡು ನಾವು ಪೂಜೆಯನ್ನು ಮಾಡಬೇಕು. ಪೂಜೆ ಎಲ್ಲ ಆದ ನಂತರ ನಾವು ಪ್ರದಕ್ಷಿಣೆಯನ್ನು 7 ಅಥವಾ 9 ಸುತ್ತು ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತದೆ ಸ್ನೇಹಿತರೆ. ಇನ್ನು ಈ ಒಂದು ಪೂಜೆ ಎಲ್ಲ ಆದ ನಂತರ ನಾವು ಅಲ್ಲಿ ಅರಳಿ ಮರವನ್ನು ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು, ಹಾಗೆಯೇ ನಮಸ್ಕಾರವನ್ನು ಮಾಡಿಕೊಂಡು ಬರಬೇಕಾಗುತ್ತೆ. ಈ ಒಂದು ವಿಷಯವನ್ನು ಆದಷ್ಟು ಗಮನದಲ್ಲಿ ಇಟ್ಕೊಳ್ಬೇಕು. ಯಾಕಂತಂದರೆ ಶನಿವಾರ ಒಂದು ದಿವಸ ಮಾತ್ರ ಅರಳಿ ಗಿಡವನ್ನು ಮುಟ್ಟಬೇಕಂತೆ, ಬೇರೆ ದಿವಸ ಮುಟ್ಟಬಾರ್ದು ಅಂತ ಹೇಳ್ತಾರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಧನುರ್ಮಾಸದ ಪೂಜೆಯನ್ನು ಮಾಡಬೇಕಾದಾಗ ನಾವು ಯಾವೆಲ್ಲ ನಿಯಮಗಳನ್ನ ಅನುಸರಿಸಬೇಕು ಮತ್ತು ಎಷ್ಟೆಲ್ಲ ಗೊಂದಲಗಳು ಇರುತ್ತದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಪ್ರತಿನಿತ್ಯ ತಲೆ ಸ್ನಾನವನ್ನು ಮಾಡಬೇಕಾ, ಬ್ರಹ್ಮಚರ್ಯವನ್ನು ಪಾಲಿಸಬೇಕಾ, ಪ್ರತಿನಿತ್ಯ ನೈವೇದ್ಯವನ್ನು ಅರ್ಪಿಸ್ಬೇಕಾ ಅಂದರೆ ನಿಮಗೆ ಶಕ್ತಿ ಇದ್ದರೆ ನೀವು ಪ್ರತಿನಿತ್ಯ ಈ ಒಂದು ಧನುರ್ಮಾಸದಲ್ಲಿ ಹುಗ್ಗಿಯನ್ನು, ಮುದ್ಗಾನ ಅಂತ ಕರೆಯುವ ಪೊಂಗಲನ್ನು ಮಾಡ್ಬೋದು ಸ್ನೇಹಿತರೆ. ಆಗಲ್ಲ ಅನ್ನೋರು ಹಣ್ಣುಗಳನ್ನ ತೊಗೊಂಡೋಗ್ಬೋದು. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಮತ್ತು ಸಕ್ಕರೆ ಪುಟಾಣಿ, ಇಲ್ಲಪ್ಪ ಅಂದರೆ ಕಲ್ಸಕ್ಕರೆಯನ್ನು ತೊಗೊಂಡು ಹೋಗ್ಬೋದು. ನಿಮ್ಮ ಶಕ್ತಿ ಅನುಸಾರ ನಿಮಗೆ ಏನಾಗುತ್ತಲ್ಲ ಅದನ್ನು ರವೆ ಸಜ್ಜಿಗೆ ಈ ರೀತಿಯಾಗಿ ನಿಮಗೆ ಟೈಮ್ ಇದ್ದರೆ ನೀವು ಡೈಲಿನೂ ಈ ಒಂದು ಮುದ್ಗಾನ ಪೊಂಗಲ್ ಅಂತ ಏನು ಕರಿತೀವಲ್ಲ ಇದನ್ನು ನೀವು ಎಷ್ಟು ದಿನ ಪೂಜೆಯನ್ನು ಮಾಡ್ತೀನಿ ಅಂತ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಲ್ಲ ಅಷ್ಟು ದಿನ ಮಾಡಿ ನೈವೇದ್ಯ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ಒಂದು ಧನುರ್ಮಾಸದಲ್ಲಿ ಭಗವಂತನಾದ ಶ್ರೀಮನ್ನಾರಾಯಣನ ಪತ್ನಿಯಾದಂಥ ಶ್ರೀ ಮಹಾಲಕ್ಷ್ಮಿಯನ್ನು ದ್ವಾದಶ ನಾಮಗಳಿಂದ ಸ್ತುತಿಸಿ ಮತ್ತು ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ ಸಕಲ ಅಷ್ಟ ಐಶ್ವರ್ಯ ಭೋಗ ಭಾಗ್ಯ ಐಶ್ವರ್ಯ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ನಾನು ಮುಂದಿನ ವಿಡಿಯೋದಲ್ಲಿ ಲಕ್ಷ್ಮಿಯ ಒಂದು ದ್ವಾದಶ ನಾಮಗಳನ್ನ ತಿಳಿಸ್ಕೊಡ್ತೀನಿ ಮತ್ತು ಅಶ್ವತ್ಥಕಟ್ಟೆ ನಾಗರಕಟ್ಟೆಗೆ ಯಾವ ರೀತಿ ನಾವು ಪೂಜೆಗೆ ಹೋಗಬೇಕಾದಾಗ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು, ಮುಖ್ಯವಾಗಿ ಯಾವೆಲ್ಲ ವಸ್ತುಗಳನ್ನ ಸಿದ್ಧ ಮಾಡಿ ಇಟ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವತ್ತಿನ ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.